ನಮಸ್ಕಾರ ಸ್ನೇಹಿತರೆ, ಮದುವೆಯಾದ ನಂತರ ಒಂದು ಹೆಣ್ಣು ಗಂಡನ ಮನೆಯಲ್ಲಿ ತನಗೆ ಬೇಕಾದ ಎಲ್ಲ ತಿಂಡಿ ತಿನಿಸುಗಳನ್ನು ತಾನೇ ಮಾಡಿಕೊಂಡು ತೃಪ್ತಿಯಿಂದ ಊಟ ಮಾಡುವಷ್ಟು ಧೈರ್ಯ ಹೊಂದಿರುತ್ತಾಳೆ. ಆದರೆ ತಾನು ಹುಟ್ಟಿ ಬೆಳೆದ ತನ್ನ ತವರು ಮನೆಯಲ್ಲಿ ತೃಪ್ತಿಯಿಂದ ಊಟ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಏನಾದರೂ ಬೇಕಾಗಿರುವುದನ್ನು ತಾನೇ ಮಾಡಿಕೊಂಡು ತಿನ್ನುವಾಗ ಅಣ್ಣ ಅತ್ತಿಗೆ ಮನಸ್ಸಿನಲ್ಲಿ ಹಂಗಿಸಿ ಮಾತನಾಡಬಹುದೆಂಬ ಭಯದಿಂದಲೇ ಅತ್ತಿಗೆ ಮಾಡಿರುವುದನ್ನು ಊಟ ಮಾಡಿ ಬರುತ್ತಾಳೆ. ಗಂಡನ ಮನೆಯಲ್ಲಿ ಇನ್ನೊಬ್ಬರಿಗೂ ಕೊಟ್ಟು ತಿನ್ನುತ್ತಾಳೆ. ಗಂಡನ ಮನೆಯಲ್ಲಿ ಆ ಹೆಣ್ಣಿಗೆ ಯಾರು ಕೂಡ ಯಾಕೆ ಊಟ ಮಾಡ್ತಿದ್ದೀಯಾ, ಇನ್ನೊಬ್ಬರಿಗೆ ಯಾಕೆ ಊಟ ಕೊಡ್ತಿದ್ದೀಯಾ ಎಂದು ಕೇಳುವವರು ಹೇಳುವವರು ಯಾರೂ ಇರುವುದಿಲ್ಲ. ಏಕೆಂದರೆ ಅದು ನನ್ನ ಮನೆ ಎಂಬ ಹಕ್ಕು ಇರುತ್ತದೆ. ಯಾರಿಗೆ ಏನು ಬೇಕಾದರೂ ಕೊಡುವಷ್ಟು ಧೈರ್ಯ ಇರುತ್ತದೆ. ಆದರೆ ತವರು ಮನೆಯಲ್ಲಿ ಕೊಟ್ಟು ತಿನ್ನುವಷ್ಟು ಧೈರ್ಯ ಇರುವುದಿಲ್ಲ. ತಿಂಗಳಿಗೋ ಅಥವಾ ವರ್ಷಕ್ಕೋ ತವರು ಮನೆಗೆ ಹೋದಾಗ ತನ್ನ ಅಮ್ಮನ ಏನಾದರೂ ತಿಂಡಿ ತಿನಿಸುಗಳನ್ನು ಮಾಡಿದಾಗ ಪದೇ ಪದೇ ತೆಗೆದುಕೊಂಡು ತಿನ್ನುವುದಕ್ಕೂ ಹಿಂಜರಿಯುತ್ತಾಳೆ. ಅಂದ ಮೇಲೆ ಅತ್ತಿಗೆ ಇದ್ದರೆ ನಮ್ಮಿಷ್ಟದಂತೆ ಅಡುಗೆ ಮಾಡಿಕೊಂಡು ತಿನ್ನಲು ಸಾಧ್ಯನಾ? ಮದುವೆಯಾದ ನಂತರ ತವರು ಮನೆಗೆ ಹೋದರೆ ಯಾರದೋ ಮನೆಗೆ ಬಂದಿದ್ದೇವೆ ಎಂಬ ಭಾವನೆ ಒಂದು ಹೆಣ್ಣಿನ ಮನಸ್ಸಿನಲ್ಲಿರುತ್ತದೆ. ಬಹುಶಃ ಏನಾದರೂ ಬೇರೆಯವರಿಗೆ ತವರು ಮನೆಯಲ್ಲಿ ಕೊಟ್ಟು ತಿಂದರೆ ಅಣ್ಣ ಅತ್ತಿಗೆ ಅಕ್ಕಪಕ್ಕದವರಿಗೆ ಹೇಳ್ಕೊಂಡು ತಿನ್ನುವುದಕ್ಕೆ ಇವಳಿಗೆ ಊಟ ಇಲ್ಲ, ಇನ್ನೊಬ್ರಿಗೂ ಕೊಡ್ತಾಳೆ ಎಂದು ಹಂಗಿಸುತ್ತಾರೆ, ನಿಂದಿಸಿ ಮಾತನಾಡುತ್ತಾರೆ ಎಂಬ ಭಯದಿಂದಲೇ ಅಕ್ಕಪಕ್ಕದ ಮನೆಯವರು ಮಾತನಾಡಿಸಲು ಬಂದರೂ ಊಟಕ್ಕೂ ಕರೆಯುವುದಕ್ಕೂ ಹಿಂದೆ ಮುಂದೆ ಯೋಚಿಸುತ್ತಾಳೆ. ಅಂತಹ ಪರಿಸ್ಥಿತಿ ತವರು ಮನೆಯಲ್ಲಿ ಒಂದು ಹೆಣ್ಣಿಗೆ ಇರುತ್ತದೆ. ಆದ್ದರಿಂದ ಯಾರೇ ಬಂದರೂ ತನ್ನ ತವರು ಮನೆಯಲ್ಲಿ ಇನ್ನೊಬ್ಬರಿಗೆ ಕೊಟ್ಟು ತಿನ್ನುವುದಿಲ್ಲ, ಅವಳಿಗೆ ಹಾಕಿದಷ್ಟು ತಿಂದುಕೊಂಡು ಬರುತ್ತಾಳೆ. ಆದ್ದರಿಂದ ಗಂಡನ ಮನೆಯಲ್ಲಿರುವಷ್ಟು ಸ್ವತಂತ್ರ ಎಂದಿಗೂ ಒಂದು ಹೆಣ್ಣಿಗೆ ತವರು ಮನೆಯಲ್ಲಿ ಖಂಡಿತ ಇರುವುದಿಲ್ಲ.